ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ವರ್ಷ ಭೀಮನ ಅಮಾವಾಸ್ಯೆಯನ್ನು ಜುಲೈ ಇಪ್ಪತ್ನಾಲ್ಕರಂದು ಅಂದು ಇವತ್ತು ಆಚರಿಸಲಾಗ್ತಿದೆ. ವಿಶೇಷ ಅಂದರೆ ಈ ದಿನದಂದೇ ಗುರುಪುಷ್ಯ ಯೋಗ ಕೂಡ ರೂಪುಗೊಳ್ಳುತ್ತಿದೆ. ಈ ಯೋಗದಿಂದಾಗಿ ನಾಲ್ಕು ರಾಶಿಯ ಜನರು ಶುಭ ಫಲಗಳನ್ನು ಪಡೀತಾರೆ. ಆ ಅದೃಷ್ಟ ಆ ಅದೃಷ್ಟಶಾಲಿ ರಾಶಿಗಳು ಯಾರು ಅಂತ ನೋಡ್ತಾ ಹೋಗೋಣ. ಹಿಂದೂ ಧರ್ಮದ ಪ್ರಕಾರ ಶ್ರಾವಣ ಮಾಸ ವಿಶೇಷ ಮಹತ್ವದಾಗಿದೆ. ಈ ವರ್ಷ ಶ್ರಾವಣ ಮಾಸ ಜುಲೈ ಇಪ್ಪತ್ತೈದು ಅಂದರೆ ಜುಲೈ ಇಪ್ಪತ್ನಾಲ್ಕರಿಂದ ಅಂದರೆ ಜುಲೈ ಇಪ್ಪತ್ತೈದರಿಂದ ಶುರುವಾಗುತ್ತೆ. ಜುಲೈ ಇಪ್ಪತ್ನಾಲ್ಕು ಅಂದರೆ ಅಮಾವಾಸ್ಯೆ ಅಂದರೆ ಇಪ್ಪತ್ತೈದರಿಂದ ಶುರುವಾಗ್ತಾ ಇದೆ. ಮುಂದಿನ ತಿಂಗಳು ಆಗಸ್ಟ್ ತಿಂಗಳಲ್ಲಿ ಕೊನೆಗೊಳ್ಳುತ್ತೆ. ಶ್ರಾವಣ ಮಾಸ ಆರಂಭಕ್ಕೂ ಮುನ್ನ ಭೀಮನ ಅಮಾವಾಸ್ಯೆಯನ್ನು ಆಚರಿಸಲಾಗುತ್ತೆ. ಅಂದರೆ ಒಂದು ದಿನ ಮೊದಲು, ಅಂದರೆ ಇಪ್ಪತ್ನಾಲ್ಕನೇ ತಾರೀಕು. ಈ ದಿನ ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯ ಮತ್ತು ಯೋಗಕ್ಷೇಮಕ್ಕಾಗಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡ್ತಾರೆ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ದಿನದಂದೇ ಅಂದರೆ ಇವತ್ತೇ ಗುರುಪುಷ್ಯ ಯೋಗ ಕೂಡ ರೂಪುಗೊಳ್ಳುತ್ತಾ ಇದೆ. ಈ ಶುಭ ಯೋಗ ವರ್ಷದಲ್ಲಿ ಕೇವಲ ಎರಡು ಅಥವಾ ಮೂರು ಬಾರಿ ಮಾತ್ರ ರೂಪುಗೊಳ್ಳುತ್ತೆ. ಈ ಶುಭ ಗುರುಪುಷ್ಯ ಯೋಗ ಜುಲೈ ಅಂದರೆ ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ಇವತ್ತು ಸಂಜೆ ನಾಲ್ಕು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಪ್ರಾರಂಭ ಆಗಿ ಜುಲೈ ಇಪ್ಪತ್ತೈದು ಅಂದರೆ ನಾಳೆ ಬೆಳಿಗ್ಗೆ ಆರು ಗಂಟೆ ಹದ್ ಹದಿಮೂರು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ವಿಶೇಷ ಅಂದರೆ ಈ ದಿನ ಸರ್ವಾರ್ಥ ಸಿದ್ಧಿ ಯೋಗ ಮತ್ತು ಅಮೃತ ಸಿದ್ಧಿ ಯೋಗದ ಶುಭ ಸಂಯೋಜನೆ ಕೂಡ ಇರುತ್ತೆ. ಈ ಯೋಗದಿಂದಾಗಿ ಯಾವ ರಾಶಿಗಳು ಅದೃಷ್ಟ ಪಡೆಯಲಿವೆ, ಯಾರಿಗೆ ಶಿವನ ಆಶೀರ್ವಾದ ಸಿಗಲಿದೆ ಅಂತ ನೋಡ್ತಾ ಹೋಗೋಣ. ನೋಡಿ, ಭೀಮನ ಅಮಾವಾಸ್ಯೆ ಎಂದೇ ಶುಭ ಯೋಗ ಬರ್ತಾ ಇರುವಂಥದ್ದು. ಶ್ರಾವಣ ಮಾಸದ ಅಮಾವಾಸ್ಯೆಂದು ಬಹಳ ಶುಭ ಸಂಯೋಗ ರೂಪುಗೊಳ್ತಾ ಇದೆ. ಈ ದಿನದಂದು ಮೂರು ಯೋಗಗಳು ರೂಪುಗೊಳ್ತಾ ಇವೆ. ಭೀಮನ ಅಮಾವಾಸ್ಯೆಂದು ಅಂದರೆ ಇವತ್ತು ಗುರು ಪುಷ್ಯ ಯೋಗ, ಅಮೃತ ಸಿದ್ಧಿ ಯೋಗ ಮತ್ತು ಸರ್ವಾರ್ಥ ಸಿದ್ಧಿ ಯೋಗ ರೂಪುಗೊಳ್ತಾ ಇದೆ. ಈ ದಿನವಿಡೀ ಸರ್ವಾರ್ಥ ಸಿದ್ಧಿಯೋಗ ಇರುತ್ತೆ. ಇವತ್ತಿಡೀ ಬೆಳೆಯಿಂದ ಸಂಜೆ ತನಕನೂ ಕೂಡ ಇರುತ್ತೆ. ಈ ಯೋಗದಲ್ಲಿ ಮಾಡುವಂಥ ಕೆಲಸ ಯಶಸ್ವಿಯಾಗತ್ತೆ ಅನ್ನುವಂಥ ನಂಬಿಕೆ ಇರೋದ್ರಿಂದ ಈ ದಿನದ ಮಹತ್ವ ಮತ್ತಷ್ಟು ಹೆಚ್ಚಾಗಿದೆ. ಯಾರ್ಯಾರು ಅದೃಷ್ಟಶಾಲಿ ರಾಶಿಗಳು ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಗುರುಪುಷ್ಯ ಯೋಗ ತುಂಬ ಲಾಭಕಾರಿಯಾಗಿರುತ್ತೆ. ನೀವು ಶಿವನ ಕೃಪೆಯಿಂದ ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಪಡೆಯುವ ಲಕ್ಷಣಗಳಿವೆ. ಆರ್ಥಿಕ ಸ್ಥಿತಿ ಮೊದಲಿಗಿಂತ ಉತ್ತಮವಾಗಿರುತ್ತೆ. ನೀವು ಮಾಡುವ ಯಾವುದೇ ಕೆಲಸದಲ್ಲಿ ನೀವು ಯಶಸ್ಸನ್ನು ಪಡಿತೀರಿ. ಹೊಸ ಉದ್ಯೋಗವನ್ನು ಪಡೆಯುವಂತಹ ಬಲವಾದ ಸಾಧ್ಯತೆ ಇದೆ. ಈ ಸಮಯದಲ್ಲಿ ನೀವು ಅಂದರೆ ಮೇಷರಾಶಿಯವರು ಕೆಲವು ಶುಭ ಸುದ್ದಿಗಳನ್ನು ಕೂಡ ಕೇಳ್ತೀರಿ. ದೀರ್ಘಕಾಲದವರೆಗೆ ಸಾಲದ ಹೊರೆಯಿಂದ ತೊಂದರೆಗೀಡಾದವರಿಗೆ ಈ ಸಮಯದಲ್ಲಿ ಹಣ ಕೂಡ ಸಿಗತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ನೋಡಿ, ಈ ಯೋಗ ಅನ್ನುವಂಥದ್ದು ಮಕರ ರಾಶಿಯವರಿಗೆ ಸಾಕಷ್ಟು ಪ್ರಯೋಜನವನ್ನು ಕೊಡುತ್ತೆ. ಆರ್ಥಿಕ ಸ್ಥಿತಿ ಮೊದಲಿಗಿಂತ ಬಲವಾಗಿರುತ್ತೆ. ಆರೋಗ್ಯ ಸುಧಾರಿಸುತ್ತೆ. ವಿದೇಶದಲ್ಲಿ ಉದ್ಯೋಗ ಮಾಡುವಂಥ ಕನಸು ಇದ್ದರೆ ಆ ಕನಸು ಈಡೇರುತ್ತೆ. ಆರ್ಥಿಕ ಸ್ಥಿತಿ ಮೊದಲಿಗಿಂತ ಬಲವಾಗುತ್ತೆ. ಬಡ್ತಿಯ ಶುಭ ಸುದ್ದಿಯನ್ನು ಕ ಕೇಳ್ತೀರಿ. ಕೆಲಸದಲ್ಲಿರುವಂಥವರು ಬಡ್ತಿಯ ಜೊತೆಗೆ ಸಂಬಳದ ಹೆಚ್ಚಳದ ಸಾಧ್ಯತೆ ಕೂಡ ಈ ಒಂದು ಮಕರ ರಾಶಿಯವರಿಗಿದೆ. ಪೋಷಕರೊಂದಿಗೆ, ಮಕ್ಕಳೊಂದಿಗೆ ಉತ್ತಮ ಸಮಯ ಕಳೆಯೋದಕ್ಕೆ ನಿಮಗೆ ಅವಕಾಶ ಸಿಗುತ್ತೆ. ಇದರಿಂದಾಗಿ ನಿಮ್ಮ ಕುಟುಂಬದ ನಡುವಿನ ಭಿನ್ನಾಭಿಪ್ರಾಯಗಳು ಕೂಡ ಬಗೆಹರಿತವೆ. ಇನ್ನು ಮಿಥುನ ರಾಶಿಯವರು, ಮಿಥುನ ರಾಶಿಯವರಿಗೂ ಕೂಡ ಗುರುಪುಷ್ಯ ಯೋಗದ ಅದೃಷ್ಟದ ಫಲಗಳನ್ನು ತಂದುಕೊಡುತ್ತೆ. ನೀವು ಮಾಡುವ ಪ್ರತಿ ಕೆಲಸದಲ್ಲೂ ಕೂಡ ಯಶಸ್ಸು ಸಿಗುತ್ತೆ. ಉದ್ಯೋಗಿಗಳು ತಮ್ಮ ಕಠಿಣ ಪರಿಶ್ರಮದ ಸಂಪೂರ್ಣ ಫಲಿತಾಂಶವನ್ನು ಪಡೀತೀರಿ. ಕೆಲಸದಲ್ಲಿ ನಿಮ್ಮ ಕಠಿಣ ಪರಿಶ್ರಮವನ್ನು ನೋಡಿ ಅಧಿಕಾರಿಗಳು ನಿಮಗೆ ಬಡ್ತಿಯ ಒಂದು ಅವಕಾಶವನ್ನು ಕೂಡ ಕೊಡ್ತಾರೆ. ಮರ ಮತ್ತು ಬಟ್ಟೆ ಅಂಗಡಿಗಳನ್ನು ಹೊಂದಿರುವಂತಹ ಅಥವಾ ಮರ ಮಾರಾಟ ಮಾರ ಮಾಡುವಂಥವರು, ಬಟ್ಟೆ ಮಾರಾಟ ಮಾಡುವಂಥವರು ನಿಮ್ಮ ಮಾರಾಟದಲ್ಲಿ ಹೆಚ್ಚಳವಾಗತ್ತೆ. ಅಲ್ಲದೆ ಲಾಭ ಒಂದು ದಿನದಲ್ಲಿ ದ್ವಿಗುಣಗೊಳ್ಳುತ್ತೆ. ನಿಮಗೆ ಒಳ್ಳೆ ದಿನ ಇದು. ಇನ್ನು ಸಿಂಹರಾಶಿ, ಸಿಂಹರಾಶಿಯವರಿಗೆ ನೋಡಿ ಗುರುಪುಷ್ಯ ಯೋಗ ಪ್ರಯೋಜನಕಾರಿಯಾಗಿರುತ್ತೆ. ವ್ಯವಹಾರದಲ್ಲಿ ಲಾಭ ಇರುತ್ತೆ, ಸಾಲದಿಂದ ಮುಕ್ತರಾಗುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಪ್ರೇಮ ಜೀವನದಲ್ಲಿ ನೀವು ಯಶಸ್ಸನ್ನು ಪಡಿತೀರಿ. ಪ್ರತಿಯೊಂದು ಕೆಲಸದಲ್ಲೂ ಕೂಡ ಅದೃಷ್ಟ ಸಿಗತ್ತೆ. ಸ್ವಲ್ಪ ಸಮಯದವರೆಗೆ ಯೋಜನೆಯಲ್ಲಿ ಶ್ರಮಿಸ್ತಾ ಇದ್ದಂಥ ಉದ್ಯಮಿಗಳು ಇದರಲ್ಲಿ ಯಶಸ್ಸನ್ನು ಪಡೀತಾರೆ. ಉದ್ಯೋಗಿಗಳು ಯಾವುದೇ ಗಂಭೀರ ಸಮಸ್ಯೆಯಿಂದ ಇದ್ದರೂ ಕೂಡ ಅದರಿಂದ ಶಾಶ್ವತವಾಗಿ ಮುಕ್ತಿಯನ್ನು ಪಡೀತಾರೆ. ಅಂದರೆ ಅದರಿಂದ ಮುಕ್ತವನ್ನು ಮುಕ್ತರಾಗ್ತೀರಿ, ಅದರಿಂದ ನೀವು ಸಮಸ್ಯೆಯಿಂದ ಹೊರಬರ್ತೀರಿ. ಈ ನಾಲ್ಕು ರಾಶಿಯವರು ಮಿಥುನ ರಾಶಿ, ಸಿಂಹರಾಶಿ, ಮಕರ ರಾಶಿ ಮತ್ತು ಮೇಷರಾಶಿ, ನಾಲ್ಕು ರಾಶಿಯವರಿಗೂ ಕೂಡ ಈ ಭೀಮನ ಅಮಾವಾಸ್ಯೆ ದಿನ ಬಹಳ ಶುಭ ಫಲಗಳನ್ನು ಪಡಿತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.